ಹಕ್ಕುಗಳ ಅರಿವಿನ ಒಂದು ಶಿಕ್ಷಣದ ಬೆಳಕನ್ನ ಕೊಡೋದು, ಅವರ ಸಮಸ್ಯೆಗಳಿಗೆ ಆಲಿಸೋದು. ಒಂದೇ ಒಂದು ಮಗುವಿಗೆ ನಾನು ಬಂದು ಹೋದ್ಮೇಲೆ ನೀವು ಫಲಾನುಭವಿ ಆದ್ರೆ ನಾನು ಬಂದಿದ್ದಕ್ಕೆ ಸಾರ್ಥಕತೆ. ಸೊ ಕಡೆಯದ ಒಂದು ಹಾಡು. ಇದು ಹಾಡು ಏನಂದ್ರೆ, ಅವ್ರ ಮನೆಯಲ್ಲಿ ಮದುವೆ ಇರುತ್ತೆ, ಅಥವಾ ಅವ್ರ ಮಗನ್ಗೆ ಯಾವ ತರ ಮಗು ಬೇಕು ಅಂತ ಆ ತಾಯಿ ಹಾಡೋದು. ಓಕೆ. ತಾನಿ ತಂದಾನೋ ತಂದಾನಿ ತಾನೋ, ತಾನಿ ತಂದಾನೋ ತಂದನ್ನಾನಿ ನಾನೋ, ತಾನಿ ತಂದಾನೋ ತಂದಾನಿ ತಾನೋ, ತಾನಿ ತಂದಾನೋ ತಂದನ್ನಾನಿ ನಾನೋ. ಕಲ್ಲು ಕುಟ್ಟುವಾಗ ಎಲ್ಲ ಭಾಗ್ಯವೂ ಬರಲಿ, ಕಲ್ಲು ಕುಟ್ಟುವಾಗ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಗ ಮಗ ಬರಲಿ, ಪಲ್ಲಕ್ಕಿ ಮ್ಯಾಗ ಮಗ ಬರಲಿ, ಆ ಮನೆಗ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ.